ಹಾಂ, ಎಲ್ರಿಗೂ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ಟೈಟಲನ್ನು ನೋಡ್ತಾ ಇರ್ಬೋದು, ಸರ್ಕಾರವು ಐವತ್ತು ಸಾವಿರದವರೆಗೂ ಕೂಡ ಸಾಲ ಸೌಲಭ್ಯನ ಕೊಡುತ್ತೆ. ಯಾವ ವರ್ಗದ ಜನರಿಗೆ ಕೊಡುತ್ತೆ? ನಾನು ಡೈರೆಕ್ಟ್ ಆಗಿ ವಿಷಯಕ್ಕೆ ಬರ್ತೀನಿ. ತುಂಬ ವಿಡಿಯೋನ ಲೆಂತಿ ಮಾಡೋದಕ್ಕೆ ಹೋಗೋದಿಲ್ಲ, ನೋಡೋರಿಗೂ ಕೂಡ ಬೇಜಾರಾಗುತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ಒಂದು ನಿಮಗೆ ಮಾಹಿತಿ ಬೇಕು ಅಂತ ಹೇಳಿದ್ರೆ ಹೊಸ ಹೊಸ ವಿಡಿಯೋಗಳಿಗೋಸ್ಕರ, ಹೊಸ ಹೊಸ ಅಪ್ಡೇಟ್ಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾ ಹೋಗಿ. ಈ ಒಂದು ಯೋಜನೆನ ಶ್ರಮಶಕ್ತಿ ಯೋಜನೆ ಅಂತ ಹೇಳಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸರ್ಕಾರ, ಅಂದ್ರೆ ಕರ್ನಾಟಕ ಸರ್ಕಾರ ಜಾರಿಗೆ ತಂತು. ಅದನ್ನ ಯಾವ ರೀತಿ ಜಾರಿಗೆ ತಂದಿದೆ, ಶ್ರಮಶಕ್ತಿ ಯೋಜನೆ ಯಾರಿಗೆಲ್ಲ ಲಭ್ಯವಿದೆ, ಯಾರೆಲ್ಲ ಈ ಒಂದು ಸೌಲಭ್ಯನ ಪಡ್ಕೋಬಹುದು ಅನ್ನೋದನ್ನ ನಾನಿವತ್ತು ಸಂಪೂರ್ಣ ಮಾಹಿತಿನ ಕೊಡ್ತಾ ಹೋಗ್ತೀನಿ. ಇದು ಹಿಂದುಳಿದ ವರ್ಗದ ಜನರು, ಅಲ್ಪಸಂಖ್ಯಾತ ಜನರು ಅಂತ ಏನೇ ಹೇಳಿ ಕರಿತೀವಿ ಅಂತವ್ರಿಗೆ ಈ ಒಂದು ಯೋಜನೆನ ಜಾರಿಗೆ ತಂದಿದೆ. ಅಂದ್ರೆ ಅಲ್ಪಸಂಖ್ಯಾತರ ಯೋಜನೆಯ ಒಂದು ಅಡಿಯಲ್ಲಿ ನಿರುದ್ಯೋಗ ಯುವಕ ಯುವತಿಯರಿಗೆ, ನೀವು ನಿರುದ್ಯೋಗ ಅಂದ್ರೆ ಉದ್ಯೋಗ ಇಲ್ದೇನೆ ಓದಿ ಮನೇಲಿರೋರಾಗಿರ್ಬೋದು, ಅಥವಾ ಏನು ಮದುವೆ ಆಗಿ ಮಕ್ಕಳಿದ್ದು ನಮಗೆ ಏನು ವ್ಯವಹಾರ ಹೊರಗೋಗಿ ದುಡಿಯೋಕ್ಕಾಗೋದಿಲ್ಲ ಅನ್ನೋಂಥ ಹೆಣ್ಮಕ್ಳಿಗಾಗಿರ್ಬೋದು, ಹೌಸ್ ವೈಫ್ಗಳೇನಿರ್ತಾರೆ ಅಂಥವ್ರಿಗಾಗಿರ್ಬೋದು, ಅಥವಾ ನಮಗೆ ಕೆಲಸ ಮಾಡೋದಕ್ಕಾಗಲ್ಲ, ನಾವು ಒಂದು ಹ್ಯಾಂಡಿಕ್ಯಾಪ್ ಆಗಿದ್ದೀವಿ ಅಂತ ಅನ್ನೋರಿಗೋಸ್ಕರ ಆಗಿರ್ಬೋದು. ಈ ಎಲ್ಲ ವರ್ಗದ ಅಂದ್ರೆ ಹಿಂದುಳಿದ ಎಲ್ಲ ವರ್ಗದ ಜನರಿಗೂ ಕೂಡ ಈ ಒಂದು ಸಾಲ ಸೌಲಭ್ಯ ಲಭ್ಯವಿರುತ್ತೆ. ಅಂಥವ್ರು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಅವರು ಸ್ವತಃ ಕರ್ನಾಟಕದವರೇ ಆಗಿರ್ಬೇಕು. ಈ ಒಂದು ಅರ್ಜಿ ನಮೂನೆನ ಎಲ್ಲಿ ಹೋಗಿ ನಾವು ಹಾಕ್ಬೇಕು ಅನ್ನೋದನ್ನ ಕೂಡ ನಾನು ಸಂಪೂರ್ಣ ಮಾಹಿತಿನ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹೆಚ್ಚು ಹೆಚ್ಚು ಈ ಒಂದು ವಿಡಿಯೋನ ಶೇರ್ ಮಾಡ್ತಾ ಹೋಗಿ. ನಮಗಲ್ದೇ ಇದ್ರೂ ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ, ಅವ್ರಿಗೂ ಕೂಡ ಒಂದು ಉದ್ಯೋಗ ಸಿಗುತ್ತೆ ಅಂತ ಹೇಳಿದ್ರೆ, ಇದರಿಂದ ಒಂದು ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರೆ ದಯವಿಟ್ಟು ಶೇರ್ ಮಾಡ್ತಾ ಹೋಗೋಣ. ಬನ್ನಿ, ಇದನ್ನ ಹೇಗೆ ನಾವು ಅರ್ಜಿನ ಸಲ್ಲಿಸ್ಬೋದು ಅಂತ ಹೇಳ್ತೀನಿ. ಹಿಂದುಳಿದ ವರ್ಗದ ಸಮುದಾಯ ಅಂತ ಕೂಡ ಇರುತ್ತೆ. ಅಂತ ಅಲ್ಲಿ ಹೋಗ್ಬಿಟ್ಟು ಕೆ ಎಂ ಡಿ ಸಿ ಕಚೇರಿ ಅಂತ ಕೂಡ ಇರುತ್ತೆ. ಕೆ ಎಂ ಡಿ ಸಿ ಕಚೇರಿ ಪ್ರತಿ ತಾಲೂಕುಗಳಲ್ಲಿ ಮತ್ತೆ ಜಿಲ್ಲೆಗಳಲ್ಲಿ ಇರುತ್ತೆ. ಅಲ್ಲಿ ಹೋಗಿ ನಾವು ಹಿಂದುಳಿದ ಏನು ಸಮುದಾಯ ಇರುತ್ತಲ್ಲ, ಅಲ್ಲಿ ಹೋಗಿ ನಾವು ಕೆ ಎಂ ಡಿ ಸಿ ಕಚೇರಿಯ ಅರ್ಜಿ ನಮೂನೆ ಕೊಡಿ ಅಂತ ಹೇಳಿದ್ರೆ ಕೊಡ್ತಾರೆ. ಅಲ್ಲಿ ನಾವು ಏನೇನ ಅರ್ಜಿನ ಅರ್ಜಿಯಲ್ಲಿ ಏನೇನಿರುತ್ತೆ ಅಂತ ಹೇಳಿದ್ರೆ, ಆಧಾರ್ ಕಾರ್ಡ್ ಕೊಡಬೇಕು, ಬ್ಯಾಂಕ್ ಅವರ ಬ್ಯಾಂಕ್ ವಿಳಾಸ ಕೊಡಬೇಕು, ಬ್ಯಾಂಕಿನ ವಿವರಗಳನ್ನ ಕೊಡ್ತಾ ಹೋಗ್ಬೇಕು, ಅಕೌಂಟ್ ನಂಬರು ಮತ್ತೆ ಪಾನ್ ಕಾರ್ಡ್ ನಂಬರು ಎರಡನ್ನೂ ಕೂಡ ಅವ್ರು ಏನು ಕೇಳ್ತಾರೆ ಅದನ್ನ ಕೊಡೋ, ಅರ್ಜಿಲಿ ಏನಿರುತ್ತೆ ಅದನ್ನ ಕೊಡ್ತಾ ಹೋಗ್ಬೇಕು. ಮೂರನೇದು ಬಂದು ಸ್ವತಃ ಕರ್ನಾಟಕದವರೇ ಆಗಿರ್ಬೇಕು, ಕರ್ನಾಟಕದಲ್ಲಿ ವಾಸಸ್ಥಾನ ಇರಬೇಕು. ಅವರ ವಾರ್ಷಿಕ ಆದಾಯ ಬಂದು ಅವ್ರದ್ದು ಮೂರು ಲಕ್ಷಕ್ಕಿಂತ ಮೂರು ಕರ್ನಾಟಕದವರೇ ಆಗಿರ್ಬೇಕು. ಹೇಳದ್ನಲ್ಲ, ಮೂರು ಲಕ್ಷದಿಂದ ಮೂರುವರೆ ಲಕ್ಷದವರೆಗೂ ಕೂಡ ಅವರ ಆದಾಯ ಇರಬೇಕು. ಅದಕ್ಕಿಂತ ಒಳಗಡೆನೆ ಇರಬೇಕು. ಅವರಿಗೆ ಐದು ಲಕ್ಷ ಆರು ಲಕ್ಷ ವರಮಾನ ಇತ್ತು ಅಂತ ಹೇಳಿದ್ರೆ ಅದು ಬರೋದಿಲ್ಲ, ರಿಜೆಕ್ಟ್ ಆಗುತ್ತೆ. ಆಮೇಲೆ ಅವರ ಒಂದು ಇದು ಏನಪ್ಪಾ ಅಂತ ಹೇಳಿದ್ರೆ ನಾನು ನಗರ ಪ್ರದೇಶದಲ್ಲಿರೋರಿಗೆ ನಾಲ್ಕು ಲಕ್ಷದ ಒಳಗಡೆ ಇರಬೇಕು. ಅವರ ಏಜ್ ಲಿಮಿಟ್ ಏನಪ್ಪಾ ಅಂತ ಹೇಳಿದ್ರೆ ಹದಿನೆಂಟು ವರ್ಷದಿಂದ ಐವತ್ತೈದು ವರ್ಷದ ಒಳಗಿರಬೇಕು. ಹದಿನೆಂಟು ವರ್ಷದ ಮೇಲ್ಪಟ್ಟಿಯವರಾಗಿರ್ಬೇಕು, ಅದ್ ಐವತ್ತೈದು ವರ್ಷದ ಒಳಗಿನವರಾಗಿರ್ಬೇಕು. ಇಂಥವರಿಗೆ ಸಾಲ ಸೌಲಭ್ಯಗಳು ಖಂಡಿತ ಸಿಗುತ್ತೆ. ಅರ್ಜಿ ಆಮೇಲೆ ಬಿಸ್ನೆಸ್, ಅವ್ರಿಗೆ ಏನು ಬಿಸ್ನೆಸ್ ಅನ್ನ ಮಾಡ್ತಾ ಹೋಗ್ತಾರೆ, ಈಗ ಕೋಳಿ ಸಾಕಾಣಿಕೆ ಇರ್ಬೋದು, ಕುರಿ ಸಾಕಾಣಿಕೆ ಇರ್ಬೋದು, ಹೈನುಗಾರಿಕೆ ಇರ್ಬೋದು, ಬಟ್ಟೆ ವ್ಯಾಪಾರ ಇರ್ಬೋದು, ತರಕಾರಿ ವ್ಯಾಪಾರ ಇರ್ಬೋದು, ಏನು ಅವ್ರ ಬಿಸ್ನೆಸ್ ಮಾಡ್ತಾ ಹೋಗ್ತಾರೆ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ನಾವು ಅಲ್ಲಿ ಕೊಡಬೇಕಾಗತ್ತೆ. ಇಷ್ಟು ಒಂದು ಅರ್ಜಿ ನಮೂನೆನ ಮಾಡಬೇಕಾಗುತ್ತೆ. ಅರ್ಜಿನ ಎಲ್ಲಿ ಹಾಕಬೇಕು? ಕೆ ಎಮ್ ಡಿ ಸಿ ಕಚೇರಿಯಿಂದ ವೆಬ್ಸೈಟ್ ಇರುತ್ತೆ, ಅದು ಗೌರ್ಮೆಂಟಲ್ಲಿ ವೆಬ್ಸೈಟ್ ವೆಬ್ಸೈಟಿಗೆ ಹೋದರೆ ನೀವು ಕೆ ಎಮ್ ಡಿ ಸಿ ಅರ್ಜಿ ನಮೂನೆಯಲ್ಲಿ ನಾವು ಇದನ್ನು ತುಂಬಬೇಕು ಅಂತ ಹೇಳಿದ್ರೆ ಖಂಡಿತ ನಿಮಗೆ ಅಲ್ಲಿ ಅರ್ಜಿನ ಫಿಲಪ್ ಮಾಡಿಕೊಡ್ಬೋದು. ಇಲ್ಲಾಂದರೆ ಡೈರೆಕ್ಟ್ ನೀವು ಹಿಂದುಳಿದ ವರ್ಗದ ಸಮುದಾಯಕ್ಕೆ ಹೋದರೆ ಅಲ್ಲಿ ನಿಮಗೆ ಅರ್ಜಿ ನಮೂನೆನ ಫಿಲಪ್ ಮಾಡಿ ಕೊಡ್ತಾರೆ. ನಿಮಗೆ ಮಿನಿಮಮ್ ಅವರು ಯಾವಾಗ ನಿಮಗೆ ಸಾಲ ಸೌಲಭ್ಯ ಸಿಗುತ್ತೆ ಅಂತ ಕೂಡ ಮಾಹಿತಿನ ಕೊಡ್ತಾರೆ. ಈ ಒಂದು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.